ಹಾಯ್ ಸ್ನೇಹಿತರೆ, welcome back to my channel. So ನಾನಿವತ್ತು ಕಡಲೆಬೇಳೆ ಹಾಗೂ ತರಕಾರಿ ಪಲ್ಯನ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಮೊದಲು ನಾನು ರುಬ್ಲಿಕ್ಕೆ ಅಂತ ಇಲ್ಲಿ ಒಂದು 2 ಇಂಚು ಚಕ್ಕೆ ಮತ್ತು ಒಂದು 4ರಿಂದ 5 ಲವಂಗ, ಮೀಡಿಯಮ್ ಸೈಜು 2 ಈರುಳ್ಳಿ, 3 ಟೊಮ್ಯಾಟೊ, ಹಾಗೆ 1 ಇಂಚು ಹಸಿ ಶುಂಠಿ, ದಪ್ಪದು 2 ಬೆಳ್ಳುಳ್ಳಿ ಮತ್ತು ಹಸಿ ಕೊಬ್ಬರಿ, ಹಾಗೆ ಕೊತ್ತಂಬರಿ ಸೊಪ್ಪು, ಇದಿಷ್ಟು ಸಹ ಇಲ್ಲಿ ನಾನು ರುಬ್ಲಿಕ್ಕೆ ಅಂತ ತೊಗೊಂಡಿದ್ದೀನಿ. ಸೊ ಇಷ್ಟು ಮಸಾಲೆನ ನಾನು ಈಗ ಜಾರಿಗೆ ರುಬ್ಕೋಬೇಕಾಗುತ್ತೆ. ಸೊ ಇದನ್ನೆಲ್ಲ ನಾನು ಏನು ಮಾಡ್ತೀನಿ, ಮೊದಲು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊತೀನಿ. ಇದ್ರ ಜೊತೆಗೆ ನಾನು ತೆಂಗಿನಕಾಯಿ ತುರಿನೂ ಸಹ ಇದಕ್ಕೆ ಹಾಕ್ಕೊತಿದ್ದೀನಿ. ನಾನಿಲ್ಲಿ ನೀರು ಹಾಕ್ತಾಯಿಲ್ಲ, ಟೊಮೆಟೊ ಇರೋದ್ರಿಂದ. ಸೊ ಫಸ್ಟ್ ಏನು ಮಾಡ್ತೀನಿ, ಇದನ್ನು ನಾನು ಗ್ರೈಂಡ್ ಮಾಡ್ಕೊತೀನಿ. ಈಗ ತರ್ತರಿಯಾಗಿ ರುಬ್ಬಾಗಿದೆ. ಇದಕ್ಕೆ ನಾನು ಖಾರದ ಪುಡಿ ಹಾಕ್ಕೊತೀನಿ. 1 ಚಮಚ ಅಚ್ಚ ಖಾರದ ಪುಡಿ, 1 ಚಮಚ ಧನಿಯಾ ಪುಡಿ, ಸ್ವಲ್ಪ ನೀರು ಹಾಕ್ಕೊಂಡು ತುಂಬ ಸಣ್ಣಗೆ ಇದನ್ನು ರುಬ್ಕೊತೀನಿ. ರುಬ್ಬಿದ್ದಾಗಿದೆ. ಇಲ್ಲಿ ನಾನು ಪಲ್ಯಕ್ಕೆ ಅಂತ 5ರಿಂದ 6 ಬದನೆಕಾಯಿ, 2 ದಪ್ಪದು ಆಲೂಗೆಡ್ಡೆ, 1 ದಪ್ಪದು ಕ್ಯಾಪ್ಸಿಕಮ್ಮು, ಒಂದು 1/4 ಕೆ ಜಿಯಷ್ಟು ಬೀನಿಸು, 3 ಕ್ಯಾರೆಟು, ಹಾಗೆ ಕಾಯಿ ತುರಿ, ಇದಿಷ್ಟನ್ನು ಸಹ ನಾನಿಲ್ಲಿ ತೊಗೊಂಡಿದ್ದೀನಿ. 2 ಅವರ್ ಮುಂಚೆ ನೆನೆಸಿರುವಂತಹ ಕಡಲೆಬೇಳೆ ತೊಗೊಂಡಿದ್ದೀನಿ. ಇಲ್ಲಿ ಕುಕ್ಕರ್ ಇಟ್ಟು ಕುಕ್ಕರ್ಗೆ ಎಣ್ಣೆ ಹಾಕಿ ಅದಕ್ಕೆ ಸಣ್ಣಗೆ ಹೆಚ್ಚಿರುವಂಥ ಒಂದು ಅರ್ಧ ಈರುಳ್ಳಿ ಹಾಕಿ ನಾನು ಏನು ಮಾಡ್ತೀನಿ, ಮೊದಲು ಫ್ರೈ ಮಾಡ್ಕೊತೀನಿ. ಸೊ ಇದು ಸ್ವಲ್ಪ ಫ್ರೈ ಆದಮೇಲೆ ನಾನು ಇದಕ್ಕೆ ಒಂದು ಅರ್ಧ ಟೀ ಸ್ಪೂನು ಅರಿಶಿನ ಹಾಕ್ತೀನಿ. ಅರಿಶಿನ ಹಾಕಿ ಒಂಚೂರು ಬಾಡಿಸಿ ಇದಕ್ಕೆ ನಾನು ಹೆಚ್ಚಿರುವಂತಹ ಅರ್ಧ ಟೊಮ್ಯಾಟೊ ಹಾಕ್ತೀನಿ. ಟೊಮ್ಯಾಟೊನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ನಾನೇನು 2 ಅವರ್ ನೆನೆಸಿ ತೊಳೆದು ನೆನೆಸಿಟ್ಟಿದ್ದೆ ಕಡಲೆಬೇಳೆ, ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಕಡಲೆಬೇಳೆ ಫಸ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಇದಾದಮೇಲೆ ನಾನೇನು ಹೆಚ್ಚಿಟ್ಕೊಂಡಿದ್ದೆ ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಬೀನಿಸು ಮತ್ತು ಆಲೂಗೆಡ್ಡೆ, ಬದನೆಕಾಯಿ, ಇದಿಷ್ಟೂ ಸಹ ತರಕಾರಿಗಳನ್ನೆಲ್ಲ ಏನು ಮಾಡ್ತೀನಿ ನಾನಿಲ್ಲಿ ಕುಕ್ಕರ್ಗೆ ಹಾಕಿ ಸೊ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇದು ಎಣ್ಣೆಲೆ ಸ್ವಲ್ಪ ತರಕಾರಿ ಫ್ರೈ ಆಗೋದ್ರಿಂದ ರುಚಿ ಚೆನ್ನಾಗಿ ಬರುತ್ತೆ. ಮತ್ತು ನೀರು ಸ್ವಲ್ಪ ನೀರಿನ ಅಂಶ ಏನಾದರೂ ಇದ್ದರೆ ತರಕಾರಿನಲ್ಲಿ ಸೊ ಇಲ್ಲೇ ಎಲ್ಲ ಹೋಗುತ್ತೆ. ಇಲ್ಲಿ ಫ್ರೈ ಆಗಿದೆ. ಫ್ರೈ ಆದಮೇಲೆ ಏನು ಮಾಡ್ತೀನಿ, ನಾನು ರುಬ್ಬಿಟ್ಕೊಂಡಿರೋಂಥ ಮಸಾಲೆನೂ ಸಹ ಇದಕ್ಕೆ ಹಾಕ್ತೀನಿ. ಸೊ ಮಸಾಲೆನ ಹಸಿ ಹಸಿಯಾಗೆ ರುಬ್ಬಿರೋದ್ರಿಂದ ನಾನಿಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಮಸಾಲೆಲಿರುವಂತಹ ಹಸಿ ವಾಸನೆ ಹೋಗಬೇಕು. ಸೊ ಹೋಗೋವರೆಗೆ ನಾನಿಲ್ಲಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ಸೊ ಇದು ಫ್ರೈ ಆಗಿದೆ. ಫ್ರೈ ಆದಮೇಲೆ ಏನು ಮಾಡ್ತೀನಿ, ಎಷ್ಟು ಬೇಕು ನಮಗೆ ಅಷ್ಟು ಜಾರಿಗೂ ಹಾಕಿ ಮಸಾಲೆ ಏನಿದೆ ಅದನ್ನು ಸಹ ಇದಕ್ಕೆ ನೀರು ಹಾಕಿ ಮಿಕ್ಸ್ ಮಾಡಿ ಹಾಕಿ, ಜೊತೆಗೆ ನಮಗೆ ಎಷ್ಟು ಬೇಕು ಅದಕ್ಕೆ ನೀರು ಹಾಕಿ ಉಪ್ಪು ಹಾಕ್ತೀನಿ. ನಾನಿಲ್ಲಿ ಕಲ್ಲುಪ್ಪೇ ಬಳಸೋದು. ಸೊ ಕಲ್ಲುಪ್ಪು ಹಾಕಿ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿ ಏನು ತುರಿದು ಇಟ್ಕೊಂಡಿದ್ದು ತೆಂಗಿನ ತುರಿ, ಆ ತೆಂಗಿನ ತುರಿನೂ ಸಹ ನಾನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಇದು ಕುದಿಬೇಕು.
ಸ್ವಲ್ಪ ಚೆನ್ನಾಗಿ ಕುದೀಲಿ. ಸೊ ನೋಡ್ತಾ ಇದ್ದೀರಾ, ಈಗ ಚೆನ್ನಾಗಿ ಕುದಿ ಬರ್ತಿದೆ. ಇವಾಗ ಏನು ಮಾಡ್ತೀನಿ ನಾನು, ಕುಕ್ಕರ್ದು ಕ್ಯಾಪ್ ಹಾಕಿ ನಾನು ಇದರಲ್ಲಿ 3 ವಿಸಲ್ ಕೂಗಿಸ್ಕೊತೀನಿ. ಸೊ ಈಗ ಕುಕ್ಕರ್ದು ವಿಸಲ್ ಬಂದು ಆಯಿತು. ಸೊ ಪ್ರೆಷರ್ ಹೋಗಾಯಿತು. ಈಗ ಓಪನ್ ಮಾಡ್ತಿದ್ದೀನಿ. ನೋಡಿ, ತರಕಾರಿ ಕಾಳು ಎಲ್ಲ ಚೆನ್ನಾಗಿ ಬೆಂದಿದೆ. ಸೊ ನಾನು ಇದಕ್ಕೆ ಏನು ಮಾಡಿದ್ದೀನಿ, ದೋಸೆ ಮಾಡ್ಕೊಂಡಿದ್ದೀನಿ ಬ್ರೇಕ್ಫಾಸ್ಟಿಗೆ ಅಂತ. ಸೊ ರುಚಿಯಾದ ಟೇಸ್ಟಿಯಾದ ಕಡಲೆಬೇಳೆ ತರಕಾರಿ ಪಲ್ಯ ರೆಡಿ. ಹೇಗಿದೆ ಟೇಸ್ಟ್ ಮಾಡಿ ಹೇಳಿ, ದಯವಿಟ್ಟು ಸಪೋರ್ಟ್ ಮಾಡಿ.